Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡಿರಡ್ಕ.
ಬಾನು ಮುಷ್ತಾಕ್ ಅವರು ಮುಸಲ್ಮಾನ ಧರ್ಮಕ್ಕೆ ಸೇರಿದಂಥವ್ರು.
ಬಾನು ಮುಷ್ತಾಕ್ ಅವರು ಚಾಮುಂಡಿ ಬೆಟ್ಟ ಹತ್ತಬಾರದು, ಅಂತವರನ್ನ ನೀವು ಹೇಗೆ ದಸರಾ ಉದ್ಘಾಟನೆಗೆ ಕರೆದ್ರಿ?
ನಮ್ಮ ಕೇಂದ್ರ ಮಂತ್ರಿ ಶೋಭಕ್ಕನವರು ಒಂದು ಆರ್ಡರ್ ಮಾಡಿದ್ದಾರೆ. ದಸರಾ ಉದ್ಘಾಟಕಿಯಾಗಿ ಆಯ್ಕೆಯಾಗಿರುವ ಕರ್ನಾಟಕದ ಹಿರಿಯ ಮಹಿಳಾ ಸಾಹಿತಿ ಬಾನು ಮುಷ್ತಾಕ್ ಅವರು ಚಾಮುಂಡಿ ಬೆಟ್ಟ ಹತ್ತಬಾರದಂತೆ.
ಬಾನು ಮುಷ್ತಾಕ್ ಅವರು ಚಾಮುಂಡಿ ಬೆಟ್ಟ ಹತ್ತಬಾರದು, ಚಾಮುಂಡಿ ಬೆಟ್ಟದ ತಾಯಿ ಪೂಜೆಯಲ್ಲಿ ಅವರು ಭಾಗವಹಿಸಬಾರದು.
ಇದು ಶೋಭಾ ಕರಂದ್ಲಾಜೆ ಅವರ ಕಟ್ಟಪ್ಪಣೆ. ಆಯ್ತು ಶೋಭಾಕ, ನೀವು ಆದೇಶ ಕೊಟ್ಟ ಮೇಲೆ ಪಾಲಿಸದೇ ಇರೋದಕ್ಕೆ ಆಗತ್ತಾ? ಓಕೆ, ನೀವು ಹೇಳದಂಗೆ ಬಾನು ಮುಷ್ತಾಕ್ ಅವರು ಚಾಮುಂಡಿ ಬೆಟ್ಟ ಹತ್ತೋದಿಲ್ಲ, ಆದರೆ ಅವರು ಕಾರಲ್ಲಿ ಬೆಟ್ಟಕ್ಕೆ ಹೋಗ್ತಾರೆ. ಇದು ನಿಮಗೆ ಓಕೆ ಅಲ್ವಾ? ಮತ್ತೆ ಅದಕ್ಕೂ ನೀವು ವಿರೋಧವನ್ನ ಮಾಡಬಾರದು. ನಿಮ್ಮ ವಿರೋಧ ಇರೋದು ಅವರು ಬೆಟ್ಟ ಹತ್ತೋದಕ್ಕಲ್ವಾ? ಅವರು ಹತ್ತೋದಿಲ್ಲ, ಅವರು ವಾಹನದಲ್ಲಿ ಹೋಗ್ತಾರೆ. ಅಲ್ಲಿಗೆ ಶೋಭಕ್ಕನವರ ಪ್ರಾಬ್ಲಮ್ ಕ್ಲಿಯರ್ ಆಯಿತು. ಇನ್ನು ದಸರಾ ಉದ್ಘಾಟಕಿಯಾಗಿ ಬಾನು ಮುಷ್ತಾಕ್ ಅವರನ್ನ ಸರ್ಕಾರ ಆಯ್ಕೆ ಮಾಡಿದಕ್ಕೆ ಪೇಪರ್ ಸಿಂಹನ ಕಣ್ಣು ಕೂಡ ಕೆಂಪಾಗಿದೆ. ಆ ಕೋಮು ವ್ಯಾಧಿಯ ಪ್ರಾಬ್ಲಮ್ ಏನಂತ ಒಮ್ಮೆ ನೀವೇ ಕೇಳಿಸ್ಕೊಳ್ಳಿ.
ಬೂಕರ್ ಅವಾರ್ಡ್ ಇವ್ರಿಗೆ ಬಂದಿದೆ, ಅದಕ್ಕೂ ಈ ದಸರಾಕ್ಕೆ ಸಂಬಂಧಪಟ್ಟಂಗೆ ಸಂಬಂಧ ಏನಿದೆ? ಯಾವುದೋ ಕ್ಷೇತ್ರದಲ್ಲಿ ಯಾವುದೊಂದು ಪ್ರಶಸ್ತಿ ಬರುತ್ತೆ, ಪ್ರಶಸ್ತಿ ಬಂದವರನ್ನೆಲ್ಲ ನೀವು ಈ ಧಾರ್ಮಿಕ ಆಚರಣೆಯ ಉದ್ಘಾಟನೆಗೆ ಕರಿತೀರಾ?
ಇವನೊಬ್ಬ ಪೇಪರ್ ಸಿಂಹ, ಎಲ್ಲದರಲ್ಲೂ ನಂದೆಲ್ಲಿಡ್ಲಿ ಅಂತ ಕಾಯ್ತಾ ಇರ್ತಾನೆ. ಈ ಮನುಷ್ಯ ತನ್ನ ಯೋಗ್ಯತೆ ಮತ್ತು ಅರ್ಹತೆಯನ್ನು ಮೀರಿ ಮಾತಾಡೋ ಆಸಾಮಿ. Kannada ದ ಹಿರಿಯ ಮಹಿಳಾ ಸಾಹಿತಿ ಬಾನು ಮುಷ್ತಾಕ್ ಎಲ್ಲಿ, ಈ ಪೇಪರ್ ಸಿಂಹ ಎಲ್ಲಿ? ಅವರ ವಿಚಾರದಲ್ಲಿ ಮಾತಾಡೋಕ್ಕೊಂದು ಯೋಗ್ಯತೆ ಅರ್ಹತೆ ಬೇಕಲ್ವಾ? ಬಾನು ಮುಷ್ತಾಕ್ Kannada ಕ್ಕೆ ಮೊದಲ ಬೂಕರ್ ಪ್ರಶಸ್ತಿ ತಂದುಕೊಟ್ಟವರು. ಅವರು Kannada ಮತ್ತು ಕರ್ನಾಟಕದ ಕೀರ್ತಿ ಪತಾಕೆಯನ್ನ ಜಗದಗಲಕ್ಕೆ ಹರಡಿದವರು. ಅವರನ್ನ ವಿರೋಧಿಸೋ ಈ ಪ್ರತಾಪ್ ಸಿಂಹ ಯಾರು? ಒಬ್ಬ ಗೂಗಲ್ ಪತ್ರಕರ್ತ, ಚಮಚ ರಾಜಕಾರಣಿ. ಗೂಗಲ್ ನೋಡ್ಕೊಂಡು 4 ಲೇಖನ ಬರೆದಿರೋದನ್ನ ಬಿಟ್ರೆ ಈ ಮನುಷ್ಯ ಬೇರೇನೂ ಕಡಿದು ಕಟ್ಟೆ ಹಾಕಿದ್ದಾರೆ ಹೇಳಿ? ರಾಜಕೀಯಕ್ಕಾಗಿ ಚಮಚಾಗಿರಿ ಮಾಡಿದ್ದನ್ನ ಬಿಟ್ರೆ ಪೇಪರ್ ಸಿಂಹ ಈ ನಾಡಿಗೆ ಕೊಟ್ಟ ಕೊಡುಗೆ ಏನು? ಸಂಸದನಾಗಿದ್ದಾಗ ರೈಲ್ ಬಿಟ್ಟಿದ್ದು, ಹೈವೇಗಿಂತ ದೊಡ್ಡ ಸುಳ್ಳು ಹೇಳಿ ಬಂಡಲ್ ಬಿಟ್ಟಿದ್ದನ್ನ ಹೊರತುಪಡಿಸಿ ಈ ಸಿಂಹ ಮಾಡಿದ್ದೇನೂ ಇಲ್ಲ. ದಿನಾಲೂ ಕೋಮುದ್ವೇಷದ ಮಾತುಗಳನ್ನಾಡಿ ಸಮಾಜದಲ್ಲಿ ಅಶಾಂತಿ ಮೂಡಿಸೋದನ್ನ ಬಿಟ್ರೆ ಈ ಮನುಷ್ಯನಿಗೆ ಬೇರೇನೂ ಗೊತ್ತೂ ಇಲ್ಲ. ಈತನನ್ನ BJP ಯವರ ಮೂಲೆಗೆ ಬಿಸಾಡ್ಬಿಟ್ಟಿದ್ದಾರೆ. ಆದ್ರೂ ಇನ್ನೂ ಬುದ್ಧಿ ಬಂದಿಲ್ಲ. ತಲೆಯಲ್ಲಿ ತುಂಬಿರೋ ಕೋಮು ವಿಷ ಕ್ಲೀನ್ ಆಗಿಲ್ಲ. ಬಾನು ಮುಷ್ತಾಕ್ ಅವರನ್ನ ತೋರಿಸಿ ಈ ಪ್ರತಾಪ್ ಸಿಂಹ ತನ್ನ ಕೋಮು ಆಟ ಆಡ್ತಾ ಇದ್ದಾರೆ. ಬಾನು ಮುಷ್ತಾಕ್ ಅವರ ಧರ್ಮವನ್ನ ಮುನ್ನೆಲೆಗೆ ತಂದು ವಿವಾದ ಮಾಡಿಟ್ಟಿದ್ದಾರೆ. ಪ್ರತಾಪ್ ಸಿಂಹ ವಿರೋಧ ಮಾಡಿದ ಮೇಲೆ ಸಾಲು ಸಾಲು BJP ನಾಯಕರು ಕೂಡ ಬಾನು ಮುಷ್ತಾಕ್ ಆಯ್ಕೆಯನ್ನ ವಿರೋಧ ಮಾಡಿದ್ದಾರೆ.
ಬಾನು ಮುಷ್ತಾಕ್ ಅವರು ಮುಸಲ್ಮಾನ ಧರ್ಮಕ್ಕೆ ಸೇರಿದಂತವ್ರು. ಅಲ್ಲಾಹುನ ಬಿಟ್ರೆ ಬೇರೆ ಯಾರು ಕೂಡ ಪೂಜೆಗೆ ಭಾಜನರಲ್ಲ ಅಂತ ಅವ್ರ ಧರ್ಮ ಹೇಳುತ್ತೆ. ಬಾನು ಮುಷ್ತಾಕ್ ಅವರಿಗೆ ತಾಯಿ ಚಾಮುಂಡಿ ಮೇಲೆ ನಂಬಿಕೆ ಇದೆಯಾ? ನಮ್ಮ ಆಚರಣೆಗಳನ್ನು ಅವರು ಪಾಲಿಸ್ತಾ ಬಂದಿದಾರಾ?
ಯಾರು ಚಾಮುಂಡಿಯನ್ನೇ ಒಪ್ಪಲ್ಲ, ಭುವನೇಶ್ವರಿಯನ್ನು ಒಪ್ಪಲ್ಲ, ಅಂತವರನ್ನ ನೀವು ಹೇಗೆ ದಸರಾ ಉದ್ಘಾಟನೆಗೆ ಕರೆದ್ರಿ?
ಬಾನು ಮುಷ್ತಾಕ್ ಮುಸ್ಲಿಂ ಮಹಿಳೆ ಎಂಬ ಕಾರಣಕ್ಕೆ ಇವರೆಲ್ಲ ವಿರೋಧ ಮಾಡ್ತಾ ಇರೋದು. ಬಾನು ಮುಷ್ತಾಕ್ ಮೂರ್ತಿ ಪೂಜೆ ಮಾಡ್ತಾರಾ, ಚಾಮುಂಡಿ ಮೇಲೆ ಭಕ್ತಿ ಇದೆಯಾ, ದೇವಿಗೆ ಪೂಜೆ ಮಾಡ್ತಾರಾ ಅಂತೆಲ್ಲ ಪ್ರಶ್ನೆ ಮಾಡ್ತಾ ಇದ್ದಾರೆ. ಎಲ್ಲರಲ್ಲೂ ಇದೇ ಪ್ರಶ್ನೆ. ಯಾಕಂದ್ರೆ ಇವರೆಲ್ಲ ಒಂದೇ ಶಾಖೆಯಿಂದ ಬಂದವರು, ಒಂದೇ ರೀತಿಯ ಕೋಮುದ್ವೇಷದ ಟಾನಿಕ್ ಅನ್ನ ಕುಡಿದವರು. ಹಾಗಾಗಿ ಎಲ್ಲರ ಪ್ರಶ್ನೆಯು ಸೇಮ್ ಟು ಸೇಮ್ ಇದೆ. ಒಂದು ನಾಡ ಹಬ್ಬ ಎಂದು ಕರೆಸಿಕೊಳ್ಳುವ ಸಾಂಸ್ಕೃತಿಕ ಉತ್ಸವಕ್ಕೆ ಚಾಲನೆ ಕೊಡೋದಿಕ್ಕೂ ಧರ್ಮ, ದೇವರು, ನಂಬಿಕೆಗಳಿಗೂ ಏನ್ ಸಂಬಂಧ ಇದೆ ರೀ? ಮೈಸೂರು ದಸರಾವನ್ನ 2 ದಶಕಗಳ ಕಾಲ ನಡೆಸ್ಕೊಟ್ಟವರು ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್. ಇತಿಹಾಸದ ಪುಟಗಳು ಸಾಕ್ಷಿ ಇದೆ. ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ ಆಡಳಿತದ ಕಾಲದಲ್ಲಿ ಮೈಸೂರು ದಸರಾ ವೈಭವದಿಂದ ನಡೆದಿತ್ತು. ಯಾವ ಕುಂದು ಕೊರತೆಯೂ ಬರದಂತೆ ಅವರು ಅಂದು ಮೈಸೂರು ದಸರಾವನ್ನ ನಡೆಸಿಕೊಟ್ಟಿದ್ರು. ಇನ್ನು ಸರ್ ಮಿರ್ಜಾ ಇಸ್ಮಾಯಿಲ್ 15 ವರ್ಷಗಳ ಕಾಲ ಮೈಸೂರು ಸಂಸ್ಥಾನದ ದಿವಾನರಾಗಿದ್ದರು. ಮೈಸೂರು ಸಂಸ್ಥಾನದ ಶ್ರೇಷ್ಠ ಅರಸ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ದಿವಾನರಾಗಿದ್ದವರು ಮಿರ್ಜಾ ಇಸ್ಮಾಯಿಲ್. ಅವರು ಕೂಡ ತಮ್ಮ ಸೇವಾದಿಯಲ್ಲಿ ಮೈಸೂರು ದಸರಾವನ್ನ ಮುನ್ನಡೆಸಿದವರು. ಕೇವಲ 8 ವರ್ಷಗಳ ಹಿಂದೆ Kannada ದ ನಿತ್ಯೋತ್ಸವ ಕವಿ ನಿಸಾರ್ ಅಹ್ಮದ್ ಕೂಡ ಮೈಸೂರು ದಸರಾವನ್ನ ಉದ್ಘಾಟಿಸಿದ್ರು. ಆವಾಗ ಇದೇ ಪ್ರತಾಪ್ ಸಿಂಹ ಅವರ ಪಕ್ಕದಲ್ಲೇ ಇದ್ರು, ಹೂಗುಚ್ಛ ಕೊಟ್ಟು ಸ್ವಾಗತಿಸಿದ್ರು. ಆವಾಗ ಯಾವ ಧರ್ಮ ಎಲ್ಲೂ ಅಡ್ಡ ಬಂದಿರಲಿಲ್ಲ. ಈಗ BJP ಕರ್ನಾಟಕದಲ್ಲಿ ನಿರುದ್ಯೋಗಿಯಾಗಿರುವಾಗ ಅವರಿಗೆ ನಾಡ ಹಬ್ಬದಲ್ಲಿ ಧರ್ಮ, ದೇವರು, ನಂಬಿಕೆಗಳೆಲ್ಲ ಕಾಣಿಸ್ತಾ ಇದೆ. ಇದು ಅವರ ಕೋಮು ರಾಜಕೀಯದ ಮತ್ತೊಂದು ಆಟ ಅಷ್ಟೇ, ಅದು ಬಿಟ್ಟರೆ ಬೇರೇನೂ ಇಲ್ಲ. ದಸರಾ ಹಬ್ಬ ಧಾರ್ಮಿಕ ಆಚರಣೆ ನಿಜ. ದಸರಾ ಹಬ್ಬ ಹಿಂದೂಗಳ ಹಬ್ಬವೇ. ಇಡೀ ದೇಶದಲ್ಲಿ ಬೇರೆ ಬೇರೆ ಹೆಸರಲ್ಲಿ ನವರಾತ್ರಿಯ ಈ ಹಬ್ಬಗಳು ನಡೆಯುತ್ತೆ. ಅದೇ ರೀತಿ ಮೈಸೂರು ದಸರಾ ಕೂಡ ನಡೆಯುತ್ತಿತ್ತು. ಅದು ವಿಜಯನಗರದ ಕಾಲದಿಂದಲೂ ಆರಂಭಗೊಂಡಿತ್ತು. ಒಡೆಯರ್ ಕಾಲದಲ್ಲೂ ವಿಜೃಂಭಣೆಯಿಂದ ನಡೀತಾ ಇತ್ತು. ಆವಾಗ ಅದು ನಾಡ ಹಬ್ಬ ಆಗಿರಲಿಲ್ಲ, ಕೇವಲ ಧರ್ಮದ ಹಬ್ಬ ಆಗಿತ್ತು. ಆದರೂ ಆ ಸಮಯದಲ್ಲೂ ಎಲ್ಲರ ಒಳಗೊಳ್ಳುವಿಕೆ ಇತ್ತು. ಕರ್ನಾಟಕದ ಸರ್ಕಾರ ಮೈಸೂರು ದಸರಾವನ್ನ ನಾಡಹಬ್ಬ ಎಂದು ಘೋಷಣೆ ಮಾಡಿದ ಬಳಿಕ ಅದು ಕೇವಲ ಧಾರ್ಮಿಕ ಆಚರಣೆಯಾಗಿ ಉಳಿದಿಲ್ಲ, ಅದು ಸಾಂಸ್ಕೃತಿಕ ಉತ್ಸವವಾಗಿ ಬದಲಾಗಿದೆ. ಅದು ನಾಡಿನ ಎಲ್ರಿಗೂ ಸೇರಿರುವ, ಎಲ್ಲರನ್ನ ಒಳಗೊಳ್ಳುವ ಸಾಂಸ್ಕೃತಿಕ ಉತ್ಸವ. ಅದಕ್ಕಾಗಿ ಅದನ್ನ ಸರ್ಕಾರ ನಡೆಸ್ಕೊಂಡು ಬರ್ತಾ ಇದೆ. ಅದರ ಎಲ್ಲ ಖರ್ಚು ವೆಚ್ಚಗಳನ್ನ ನೋಡ್ತಾ ಇದೆ. ಮೈಸೂರು ದಸರಾ ಹಬ್ಬವೇನು ಮುಜರಾಯಿ ಇಲಾಖೆ ನಡೆಸ್ಕೊಡುವ ಕಾರ್ಯಕ್ರಮ ಅಲ್ಲ, ಅದು Kannada ಮತ್ತು ಸಂಸ್ಕೃತಿ ಇಲಾಖೆಯಡಿ ನಡೆಯುವ ಸರ್ಕಾರದ ಕಾರ್ಯಕ್ರಮ.
ನಾಡಹಬ್ಬ ಅಂದ್ರೆ ಅದು ಇಡೀ ನಾಡಿನ ಹಬ್ಬ ಆಗ್ಬೇಕಲ್ಲ. ನಾಡಿನ ಹಬ್ಬವಾಗಬೇಕಾದ್ರೆ ಅದು ನಾಡಿನಲ್ಲಿರುವ ಎಲ್ಲ ಜನರ ಹಬ್ಬ ಎನಿಸ್ಕೊಳ್ಬೇಕಾಗತ್ತೆ. ಆ ಹಬ್ಬ ನಾಡಿನ ಎಲ್ಲ ಧರ್ಮದ, ಎಲ್ಲ ಪಂಗಡಗಳ, ಎಲ್ಲ ವರ್ಗಗಳ ಜನರನ್ನ ಒಳಗೊಂಡಿರ್ಬೇಕಾಗತ್ತೆ. ಹಾಗಿದ್ರೆ ಮಾತ್ರ ಅದು ನಾಡಹಬ್ಬ. ಒಂದು ಧರ್ಮಕ್ಕೆ ಸೀಮಿತವಾಗುವುದಾದ್ರೆ ಅದು ಹೇಗೆ ನಾಡಹಬ್ಬ ಆಗತ್ತೆ ಹೇಳಿ? ಅದು ಒಂದು ಧರ್ಮದ ಹಬ್ಬ ಆಗತ್ತೆ ಅಷ್ಟೆ. ಒಂದು ಧರ್ಮದ ಹಬ್ಬವನ್ನ ಸರ್ಕಾರ ಯಾಕೆ ಆಚರಣೆ ಮಾಡಬೇಕು? ಸರ್ಕಾರ ಕೇವಲ ಒಂದು ಧರ್ಮಕ್ಕಷ್ಟೇ ಸೀಮಿತವ? ಯಾವ ಧಾರ್ಮಿಕ ಹಬ್ಬವನ್ನು ಇಲ್ಲಿ ಸರ್ಕಾರ ಆಚರಣೆಯನ್ನ ಮಾಡಲ್ಲ, ಯಾಕಂದ್ರೆ ಸರ್ಕಾರಕ್ಕೆ ಧರ್ಮ ಇಲ್ಲ. ಹಾಗಾಗಿ ಮೈಸೂರು ದಸರಾ ಕೇವಲ ಧಾರ್ಮಿಕ ಆಚರಣೆಯಲ್ಲ, ಧಾರ್ಮಿಕ ಆಚರಣೆಯ ಜೊತೆಯಲ್ಲಿ ಅದು ಸಾಂಸ್ಕೃತಿಕ ಹಬ್ಬವೂ ಹೌದು. ಅಲ್ಲಿ ಸರ್ಕಾರ ಆಚರಿಸುವುದು ಧಾರ್ಮಿಕತೆಯನ್ನಲ್ಲ, ಅಲ್ಲಿ ಸರ್ಕಾರ ಆಚರಣೆ ಮಾಡ್ತಾ ಬರ್ತಾ ಇರುವುದು ಸಾಂಸ್ಕೃತಿಕತೆಯನ್ನ. ಮೈಸೂರು ದಸರಾ ಹೆಸರಲ್ಲಿ ಸರ್ಕಾರ ಏನು ಆಚರಣೆ ಮಾಡ್ತಿದೆಯೋ ಅದು ಧಾರ್ಮಿಕ ಆಚರಣೆಯಲ್ಲ, ಅದು ಸಾಂಸ್ಕೃತಿಕ ಆಚರಣೆ. ಅದು ಸಾಂಸ್ಕೃತಿಕ ಆಚರಣೆಯಾಗಿರುವುದರಿಂದ ಅದಕ್ಕೆ ಸರ್ಕಾರದ ಖಜಾನೆಯಿಂದ ಖರ್ಚು ಮಾಡಲಾಗತ್ತೆ. ಒಂದು ಧರ್ಮದ ಆಚರಣೆಯಾಗಿದ್ರೆ ಅದಕ್ಕೆ ಸರ್ಕಾರ ಏನಕ್ಕೆ ಖರ್ಚು ಮಾಡಬೇಕು? ಸರ್ಕಾರದ ಖಜಾನೆಯಲ್ಲಿ ಕೇವಲ ಒಂದು ಧರ್ಮದವರ ತೆರಿಗೆ ಹಣ ಮಾತ್ರ ಇರೋದಾ? ಎಲ್ಲಾ ಧರ್ಮದವರ ತೆರಿಗೆ ಹಣವೂ ಇದೆ. ಬೇಕಿದ್ರೆ ಮೈಸೂರು ದಸರಾದ ಕಾರ್ಯಕ್ರಮಗಳನ್ನೇ ನೋಡಿ, ಅಲ್ಲೇನು ಕೇವಲ ಧಾರ್ಮಿಕ ವಿಧಿವಿಧಾನಗಳಷ್ಟೇ ಇರೋದಾ? ಮೈಸೂರು ನಗರದ ಲೈಟಿಂಗ್ಸ್ ಏನು ಧಾರ್ಮಿಕ ಕಾರ್ಯವಾ? ಕುಸ್ತಿ ಮ್ಯಾಚ್ ಏನು ಧಾರ್ಮಿಕ ವಿಧಿವಿಧಾನವಾ? ಇನ್ನು ಕ್ರೀಡಾಕೂಟ, ವಿವಿಧ ಸ್ಪರ್ಧೆಗಳು, ಚಿತ್ರಕಲೆ, ವಸ್ತು ಪ್ರದರ್ಶನ, ಕೃಷಿ ಪ್ರದರ್ಶನ ಸೇರಿದಂತೆ ವಿವಿಧ ಪ್ರದರ್ಶನಗಳೆಲ್ಲ ನಡೀತಲ್ಲ, ಅವೇನು ಧಾರ್ಮಿಕ ಕಾರ್ಯಕ್ರಮಗಳ? ಹಾಗೆ ಫ್ಲವರ್ ಶೋ, ಪುಸ್ತಕ ಮೇಳ, ಇನ್ನೊಂದಿಷ್ಟು ಮೇಳಗಳೆಲ್ಲ ನಡೆಯುತ್ತಲ್ಲ, ಅವೇನು ಒಂದು ಧರ್ಮಕ್ಕೆ ಸಂಬಂಧಿಸಿದ್ದ? ಹಾಗೆ ಮಹಿಳಾ ದಸರಾ, ಯುವ ದಸರಾ, ಮಕ್ಕಳ ದಸರಾ, ರೈತರ ದಸರಾ ಕಾರ್ಯಕ್ರಮಗಳೆಲ್ಲ ನಡೆಯುತ್ತಲ್ಲ, ಅದೇನು ಒಂದು ಧರ್ಮದ ಪೂಜಾ ಕಾರ್ಯಕ್ರಮವ? ಅಥವಾ ಅವೆಲ್ಲ ಒಂದು ಧರ್ಮಕ್ಕೆ ಸೇರಿದ ಕಾರ್ಯಕ್ರಮವ? ಹೇಳ್ರಿ ಮಿಸ್ಟರ್ ಪ್ರತಾಪ್ ಸಿಂಹ ಅವರೇ. ಒಂದು ಕಾರ್ಯಕ್ರಮದ ಉದ್ಘಾಟನೆ ಏನು ಧರ್ಮದ ವಿಧಿವಿಧಾನಗಳಿಗೆ ಸಂಬಂಧಿಸಿದ್ದಲ್ಲ. ಉದ್ಘಾಟಕರು ಅಂದ್ರೆ ಅವರು ಧಾರ್ಮಿಕ ಕಾರ್ಯಕ್ರಮ ನಡೆಸಿಕೊಡುವವರು ಅಲ್ಲ. ಮೈಸೂರು ದಸರಾದಲ್ಲಿ ಉದ್ಘಾಟಕರು ಇರುವುದು ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಚಾಲನೆ ಕೊಡುವುದಕ್ಕೆ ಹೊರತು ಪೂಜೆ ಪುರಸ್ಕಾರ ನೆರವೇರಿಸುವುದಕ್ಕಲ್ಲ. ಪೂಜೆ ಪುರಸ್ಕಾರ ಮಾಡೋಕೆ ಅರ್ಚಕರಿದ್ದಾರೆ, ಧರ್ಮಕ್ಕೆ ಸಂಬಂಧಿಸಿದವರಿದ್ದಾರೆ, ಅವರು ಮಾಡ್ತಾರೆ. ಉದ್ಘಾಟಕರು ಅಂದ್ರೆ ಅದೊಂದು ಗೌರವ ಸೂಚಕ ಪದ ಅಷ್ಟೆ. ಅದಕ್ಕೂ ಧರ್ಮಕ್ಕೂ ಯಾವುದೇ ಸಂಬಂಧ ಇಲ್ಲ. ನಾಡಿನ ಸಾಧಕರಿಗೆ, ನಾಡಿಗಾಗಿ ಸೇವೆ ಮಾಡಿದವರಿಗೆ, ಪ್ರಸಿದ್ಧರಿಗೆ ಕೊಡುವ ಒಂದು ಗೌರವ ಸೂಚಕ ಆ ಉದ್ಘಾಟಕ ಅನ್ನೋ ಸ್ಥಾನ. ಅಷ್ಟು ಬಿಟ್ರೆ ಅದರಲ್ಲಿ ಬೇರೇನಿದೆ?
ಬಾನು ಮುಷ್ತಾಕ್ ಅವರು ಇತ್ತೀಚೆಗೆ ಅಂತಾರಾಷ್ಟ್ರೀಯ ಬೂಕರ್ ಅವಾರ್ಡ್ ಪಡೆದಿದ್ದಾರೆ. Kannada ದ ಕೃತಿಗೆ ಸಿಕ್ಕಿರುವ ಮೊದಲ ಬೂಕರ್ ಪ್ರಶಸ್ತಿ ಅದು. ಅದರಿಂದ Kannada ಕ್ಕೆ ಜಗತ್ತಿನಲ್ಲಿ ಗೌರವ ಸಿಕ್ಕಿದೆ. ಅದನ್ನ ತಂದುಕೊಟ್ಟವರು ಬಾನು ಮುಷ್ತಾಕ್. ಹಾಗೆ ಆ ಕೃತಿಯನ್ನ ಇಂಗ್ಲಿಷಿಗೆ ಅನುವಾದಿಸಿದ ದೀಪಾ ಬಸ್ತಿ. ಬೂಕರ್ ಗೌರವವನ್ನ ನಾವು ನೆನಪು ಮಾಡುವಾಗ ಕೇವಲ ಬಾನು ಮುಷ್ತಾಕ್ ಅವರನ್ನಷ್ಟೇ ನೆನಪು ಮಾಡಿಕೊಂಡ್ರೆ ಸಾಕಾಗಲ್ಲ, ದೀಪಾ ಬಸ್ತಿ ಅವರನ್ನು ನೆನಪು ಮಾಡಿಕೊಳ್ಬೇಕು. ನನ್ನ ಪ್ರಕಾರ ಬಾನು ಮುಷ್ತಾಕ್ ಜೊತೆ Kannada ದವರೇ ಆಗಿರುವ ದೀಪಾ ಬಸ್ತಿ ಅವರನ್ನು ದಸರಾ ಉದ್ಘಾಟಕಿಯಾಗಿ ಆಯ್ಕೆ ಮಾಡಬೇಕಾಗಿತ್ತು. ಅದೇನೇ ಇರಲಿ, ಬಾನು ಮುಷ್ತಾಕ್ ಅವರನ್ನ ಧರ್ಮದ ಕನ್ನಡಕದಲ್ಲಿ ನೋಡೋದೇ ತಪ್ಪು. ಬಾನು ಮುಷ್ತಾಕ್ ಎಂದು ತನ್ನ ಧರ್ಮದ ಪ್ರತಿನಿಧಿಯಾದವರಲ್ಲ. ಅವರು Kannada ಸಾಹಿತ್ಯ ಲೋಕ ಮತ್ತು ಸಾಮಾಜಿಕ ಲೋಕದ ಪ್ರತಿನಿಧಿಯಾಗಿ ಸೇವೆ ಮಾಡಿದವರು. ಬರಹಗಾರ್ತಿಯಾಗಿ ಅವರು ಈ ಸಮಾಜದ ಪ್ರತಿಬಿಂಬ ಆಗಿದ್ದಾರೆ. ಮಹಿಳಾ ಸಮುದಾಯದ ನೋವಿಗೆ ಅವರು ಧ್ವನಿಯಾಗಿದ್ದಾರೆ. ಅದರಲ್ಲೂ ಮುಸ್ಲಿಂ ಮಹಿಳೆಯರ ಸಂಕಟಗಳನ್ನ, ನೋವುಗಳನ್ನ, ಅವರ ಸಮಸ್ಯೆಗಳನ್ನ ನಮ್ಮ ಮುಂದೆ ತೆರೆದಿಟ್ಟಿದ್ದಾರೆ. ಬಾನು ಮುಷ್ತಾಕ್ ಅವರ ಐಡೆಂಟಿಟಿ ಸಾಹಿತ್ಯ ಮತ್ತು ಸಾಮಾಜಿಕ ಕಾರ್ಯಗಳೇ ಹೊರತು ಅವರೆಂದೂ ಮುಸ್ಲಿಂ ಅಂತ ಗುರುತಿಸಿಕೊಂಡವರಲ್ಲ. ಅಫ್ಕೋರ್ಸ್ ಅವರು ಮುಸ್ಲಿಂ ಸಮುದಾಯಕ್ಕೆ ಸೇರಿದವರು. ಮುಸ್ಲಿಂ ಮಹಿಳೆ ಎಂಬ ಕಾರಣಕ್ಕೆ ಅವರಿಗೆ ಹೆಚ್ಚು ಗುರುತು, ಪ್ರಸಿದ್ಧಿ ಕೂಡ ಸಿಕ್ಕಿದೆ. ಹಾಗಂತವರನ್ನ ಒಂದು ಧರ್ಮಕ್ಕೆ ಸೀಮಿತ ಮಾಡುವುದು ತಪ್ಪಾಗತ್ತೆ. ಈ ಉಗ್ರ ಬಲಪಂಥೀಯ ಸಿದ್ಧಾಂತಿಗಳನ್ನ ಹೊರತುಪಡಿಸಿ ಬೇರೆ ಯಾರೂ ಅವರನ್ನ ಮುಸ್ಲಿಂ ಧರ್ಮಕ್ಕೆ ಸೀಮಿತ ಮಾಡಿ ನೋಡಿಲ್ಲ. ಎಲ್ಲರೂ ಅವರನ್ನ ಕರ್ನಾಟಕದ ಆಸ್ತಿಯಾಗಿ ನೋಡಿದವರು. ಅಂಥವರು ರಾಜ್ಯ ಸರ್ಕಾರದ ಒಂದು ಸಾಂಸ್ಕೃತಿಕ ಉತ್ಸವಕ್ಕೆ ಚಾಲನೆ ಕೊಡ್ತಾರೆ ಅಂದ್ರೆ ಅದು ಆ ಉತ್ಸವಕ್ಕೆ ಹೆಚ್ಚು ಮೆರುಗು ನೀಡುತ್ತೆ. ಬಾನು ಮುಷ್ತಾಕ್ ಅವರಿಂದ ಉತ್ಸವಕ್ಕೆ ಕಳೆ ಬರುತ್ತೆ ಹೊರತು ಸರ್ಕಾರದ ಉತ್ಸವದಿಂದ ಬಾನು ಮುಷ್ತಾಕ್ಗೆ ಲಾಭ ಏನೂ ಆಗೋದಿಲ್ಲ. ಇದೆಲ್ಲ ದುಷ್ಟ ರಾಜಕಾರಣಿಗಳಿಗೆ ಯಾವತ್ತೂ ಅರ್ಥ ಆಗದ ವಿಚಾರ. ಅರ್ಥ ಆದ್ರೂ ಅದು ಅವರ ಹೃದಯಕ್ಕೆ ಇಳಿಯಲ್ಲ. ಯಾಕಂದ್ರೆ ಕೋಮುದಾಳಗಳು ಉರುಳಿಸದಿದ್ರೆ ಅವರ ರಾಜಕೀಯ ಬೇಳೆ ಬೇಯೋದಿಲ್ಲ. ಅದಕ್ಕೆ ತಕ್ಕಂತೆ ಬಾಲ ಅಲ್ಲಾಡಿಸೋದಕ್ಕೆ ಕೆಲ ಕುಲಗೆಟ್ಟ ಮಾಧ್ಯಮಗಳು ಬೇರೆ. ನಾಡ ಹಬ್ಬವನ್ನ ಕೋಮು ವೈಷಮ್ಯಕ್ಕೆ ಬಳಸ್ಕೊಳ್ಳುವವರನ್ನ ಪ್ರಶ್ನೆ ಮಾಡಬೇಕಾದ ಮಾಧ್ಯಮಗಳು, ಅದನ್ನ ವಿರೋಧಿಸಬೇಕಾದ ಮಾಧ್ಯಮಗಳು ತಮ್ಮ ಹೊಣೆಗಾರಿಕೆಯನ್ನ ಮರೆತು ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸ ಮಾಡ್ತಾ ಇದ್ದಾರೆ. ಇಂಥವರಿಂದ ಈ ನಾಡಿನ ನೆಮ್ಮದಿಯೇ ಕೆಡ್ತಾ ಇದೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.